ಪಂಚಾಯತಿ ಆಫೀಸು ಆಗ್ಲೇಬೇಕು, ಆಗ್ಲೇಬೇಕು. ಮುದಿಗೆರೆ ಗ್ರಾಮ ಪಂಚಾಯತಿ ಆಗ್ಲೇಬೇಕು, ಆಗ್ಲೇಬೇಕು. ಗ್ರಾಮ ಪಂಚಾಯತಿ ಮುದಿಗೆರೆಗೆ ಬರಬೇಕು.
ಬಂಧುಗಳೇ, ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿ ಇವತ್ತು ದಿವಸ ಇಡೀ ತಾಲೂಕು 30 ಪಂಚಾಯತಿಗಳು, 29 ಪಂಚಾಯತಿ ಅಚ್ಚುಕಟ್ಟಾಗಿದೆ. ಏನು ಮುದಿಗೆರೆ ಗ್ರಾಮ ಪಂಚಾಯತಿ ಪೂರ್ವಕಾಲದಿಂದಲೂ ಮುದಿಗೆರೆಗೆ ಆಗಬೇಕಾಗಿರ್ತಕ್ಕಂಥ ಒಂದು ಪಂಚಾಯತಿ ಗಡ್ಡರು ಗಡ್ಡರು ಅಂತ ಇಡೀ ಇಡೀ ತಾಲೂಕೆ ತಲೆ ತಗ್ಗಿಸುವಂಥ ಕೆಲಸ ಆಗ್ತಾ ಇದೆ ಇವತ್ತು ದಿವಸ. ಯಾಕೆಂತಂದ್ರೆ 30 ಪಂಚಾಯತಿಗಳು ಎದುರು ನೋಡ್ತಾ ಇದ್ದಾವೆ, 29 ಪಂಚಾಯತಿಗಳು ಎದುರು ನೋಡ್ತಾ ಇದ್ದಾವೆ ಈ ತಾಲೂಕಲ್ಲಿ. ಏನು ಮುದಿಗೆರೆಯಲ್ಲಿ ಆಗ್ತಾ ಇಲ್ವೋ, ಯಾಕೆ ಆಗ್ತಾ ಇಲ್ಲ ಅಂತ ಹಲವಾರು ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯವರು ಹೋರಾಟಗಳ ಮೇಲೆ ಹೋರಾಟಗಳ ಮೇಲೆ ಹೋರಾಟ ಮಾಡ್ತಾ ಇದ್ರು ಸಮೇತ ಮೊನ್ನೆ ಮಲ್ಲಿಕಾರ್ಜುನ ಪ್ರಿಯಾಂಕ ಖರ್ಗೆ ಅವರ ಹತ್ರ ಹೋಗಿ ಬೇಡಿಕೆ ಇಟ್ಟಿದ್ದಾರೆ, ಪರಮೇಶ್ವರ್ ಸಾಹೇಬ್ರ ಹತ್ರ ಹೋಗಿ ಬೇಡಿಕೆ ಇಟ್ಟಿದ್ದಾರೆ. ಇಡೀ ರಾಜ್ಯಾದ್ಯಂತ ನಮ್ಮವ್ರು ಯಾರಿದ್ದಾರೋ ಅವ್ರ ಕಡೆ ಎಲ್ಲ ಹೋಗಿ ಮೆಮೊರಂಡಮ್ಗಳು ಕೊಟ್ಟು ಅವರ ಪೂರ್ವಕವಾಗಿ ಅವರ ಲೆಟರ್ಗಳು ಹಾಕಿ, ಏಯ್ ಪುಣ್ಯಾತ್ಮರು, ನೀವು ಈ ತಾಲೂಕನ್ನ ಮುದಿಗೆರೆಗೆ ವರ್ಗಾವಣೆ ಮಾಡಿ ಅಂತ ಲೆಟರ್ಗಳು ಹಾಕಿದ್ರು ಸಹಿತ ಅದು ಇನ್ನೂ ಈಡೇರಿಲ್ಲ. ಯಾಕೆಂತಂದ್ರೆ ಆ ತಾಲೂಕು, ಆ ಊರು ಬರೀ ನಮ್ಮ ಎಸ್ಸಿಗಳು, ಎಸ್ಸಿ ಜನಾಂಗ ಇರೋದ್ರಿಂದ ಕೆಲವರಿಗೆ ಇದು ನೋವಾಗಿರ್ಬೋದು. ಈ ನೋವಿನ ಪ್ರಶ್ನೆ ಅಲ್ಲ ಇವತ್ತು ದಿವಸ, ನಮಗೆ ಅನ್ಯಾಯದ ಪ್ರಶ್ನೆ ಇವತ್ತು ಮುಂದೆ ಬಂದಿದೆ. ಇಡೀ ಈ ತಾಲೂಕಿನಲ್ಲಿ 29 ಗ್ರಾಮ ಪಂಚಾಯತಿಗಳು ಸೆಟ್ರೇಟ್ ಆಗಿರೋದೇನೋ, ಮುದಿಗೆರೆ ಗ್ರಾಮ ಪಂಚಾಯತಿ ಸೆಟ್ರೇಟ್ ಆಗದೆ ಇರೋದೇನೋ ಅಂತ ಒಂದು ನಮ್ಮ ಪ್ರಶ್ನೆ ಆಗಿದೆ ಇವತ್ತು ದಿವಸ. ಹಾಗಾಗಿ ಇವತ್ತು ದಿವಸ ಇಡೀ ತಾಲೂಕಿನಾದ್ಯಂತ ಇದು ಎಚ್ಚರಗೊಳ್ತಾ ಇದ್ದೀವಿ. ಈ ಎಚ್ಚರ ಏನಾಗ್ತದೆ ಅಂತಂದ್ರೆ, ಏನು ಈ ಕಾರ್ಯಕ್ರಮ 10ನೇ ತಾರೀಕು ಮುದಿಗೆರೆ ತಾಲೂಕು ಪಂಚಾಯತಿ ಸಮಿತಿಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಒಂದೇ ಅಲ್ಲ, ಇಡೀ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಬಾಂಧವರು ಈ ಒಂದು ಪ್ರೋಗ್ರಾಮ್ಗೆ ಸಹಕಾರ ಮಾಡಬೇಕು. ಈ ಪ್ರೋಗ್ರಾಮ್ ಅನ್ನು ಯಶಸ್ವಿ ಮಾಡಬೇಕು. ಮುದಿಗೆರೆ ಗ್ರಾಮ ಪಂಚಾಯತಿ ಕಟ್ಟಡ ಏನಿದೆಯೋ, ಸ್ಯಾಂಕ್ಷನ್ ಆಗಿದೆಯೋ, ಏನು ತಲೆ ತಗ್ಗಿಸಿರ್ತಕ್ಕಂಥ ನಾಚಿಕೆಗೇಡಿರ್ತಕ್ಕಂಥ ಅಧಿಕಾರಿಗಳು ಈ ತಾಲೂಕಲ್ಲಿದ್ದಾರೋ ಅವ್ರು ಮುಂದಿನ ಅದನ್ನು ಕೆಲಸ ಶುರು ಮಾಡಬೇಕು ಅಂತ ಹೇಳ್ತಾ, ಏನು ನಾಳೆ 10ನೇ ತಾರೀಕು ಸೋಮವಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ತಾಲೂಕಿನಾದ್ಯಂತ ಆ ಒಂದು ಪ್ರೋಗ್ರಾಮ್ ಯಶಸ್ವಿ ಆಗಬೇಕು. ಯಶಸ್ವಿ ಆಗುವವರೆಗೂ ಬಿಡಲ್ಲ ಅಂತ ದಲಿತ ಸಂಘಟನೆಗಳ ಸಂಯುಕ್ತ ಸಂಘದ ವತಿಯಿಂದ ನಾವು ಸಹ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಜೈ ಹಿಂದ್.